ಬಂದು ಭಾಗವಹಿಸಿದ್ದಾರೆ. ಅವರು ಸಮೇತ ನಮ್ಮ ಗ್ರಾಮದ ಪರವಾಗಿ ಹಾಗೂ ದೇವಸ್ಥಾನದ ಎಳೆ ಎಳೆಯಾಗಿ ಬಿಡಿಸಿ ನಮ್ಮ ಊರಿನ ಜನರ ಮನಮುಟ್ಟುವಂತಹ ಶಕ್ತಿಯ ಸ್ವಾಮೀಜಿಯವರೊಂದು ನಮ್ಮ ಗ್ರಾಮದಲ್ಲಿ
ಈ ಕಡೆ ನೋಡಿ ಅಣ್ಣ, ಈ ಕಡೆ ನೋಡಿ.
ಜೈ ಶ್ರೀರಾಮ್.
ನಮ್ಮ ಪರಮ ಪೂಜ್ಯರು ಆದಿಶಕ್ತಿ ಬಗ್ಗೆ ನಿಮ್ಗೆಲ್ರೂ ಒಂದು ಹಿತವಚನ ನುಡಿದ್ದಾರೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಿನದಾಗಿ ದೇವರನ್ನ ಪೂಜೆ ಮಾಡ್ತಾ ಬರ್ತಾ ಇದೀವಿ. ಮೊದಲು ದೇವರುಗಳು ಅಂದ್ರೆ ನಮ್ಮ ಜನ ಯಾವತ್ತೂ ಅದು ಕೈ ಮುಗಿಯೋದೇ ಕಷ್ಟಕರ ಆಗ್ತಿತ್ತು. ಈಗ ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಒಂದು ಇಂಥ ಯುಗದಲ್ಲಿ ಎಲ್ರೂ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಬದುಕು ಯಾವಾಗ್ಲೂ ನೆಮ್ಮದಿಯಿಂದ ಕೂಡ ಬರ್ಲಿ, ನಮ್ಮ ಊರು ಒಳ್ಳೇದಾಗ್ಲಿ, ನಮ್ಗೆಲ್ರಿಗೂ ನಮ್ ಅಂತ ಹೇಳಿ ಆ ಆದಿಶಕ್ತಿಯಲ್ಲಿ ನಮ್ಗೆಲ್ರೂ ಮಾಡ್ತಾ ಇದೀವಿ. ಮತ್ತು ಈಗ
ಹೇಳ್ತಾ ಇದ್ರು, ಇದು ಕೊಲ್ಲಾಪುರದಮ್ಮ, ಅದು ನಮ್ಗೆ ಮೂರ್ತಿ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಹಾಗೆ ಅಂತ. ಈ ಇಡೀ ಜಗತ್ತನ್ನ ಸಂಸ್ಥಿತಿಯಲ್ಲಿಡುವಂತ ಮತ್ತು ಎಲ್ಲವನ್ನೂ ಪರಿಪಾಲನೆ ಮಾಡುವಂತವ್ರು ಯಾರು ಹಾಗೆ ಅಂತ ಹೇಳಿದ್ರೆ ತಾಯಿ ಅಂತ. ಒಂದು ಬ್ರಹ್ಮನ ಪತ್ನಿ ಸರಸ್ವತಿ, ಇನ್ನೊಂದು ವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿ, ಇನ್ನೊಂದು ಶಿವನ ಪತ್ನಿ ಪಾರ್ವತಿ. ಇವ್ರಿಗೆ ನಾವು ತ್ರಿಶಕ್ತಿ ಅಂತ ಹೇಳಿ ಕರಿತೀವಿ. ಇವರನ್ನ ನಾವು ಒಂದು ಸರಿ ನಾವು ಪ್ರಾರ್ಥನೆ ಮಾಡ್ಬಿಟ್ರೆ, ಮೊನ್ನೆ ನಾನೆಲ್ಲೋ ನೋಡ್ತಾ ಇದ್ದೆ, ಪುರಾಣ ಹೇಳ್ತಾ ಇರ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು ತ್ರೀಂಕಾರ. ಒಂದ್ಸರಿ ನಾವು ಎಂತದ್ದೇ ಸವಾಲಿದ್ರು, ನೋವುಗಳಿದ್ರು, ಎಂತದ್ದೇ ಅನಾರೋಗ್ಯ ಇದ್ರು, ಎಂತದ್ದೇ ಆತಂಕ ಇದ್ರು ಕೂಡ ನಾವು ಒಂದ್ ನಾಲ್ಕೈದು ಸಾರಿ ತ್ರೀಂಕಾರವನ್ನು ಹೇಳ್ಕೊಂಡ್ಬಿಟ್ರೆ ನಮ್ಗೆ ಆ ಮೂರು ಶಕ್ತಿಗಳು ಬಂದು ನಮ್ಮನ್ನ ರಕ್ಷಣೆ ಮಾಡ್ತವೆ, ನಮ್ಮನ್ನ ಪಾಲನೆ ಮಾಡ್ತವೆ, ಸರಿಯಾದ ಮಾರ್ಗದಲ್ಲಿ ಕೊಂಡೊಯ್ತವೆ ಹಾಗೆ ಅಂತ. ಹಾಗಾಗಿ ನಾವು ನಮ್ಮ ನೆಲದ ಸಂಸ್ಕೃತಿ, ಈ ಭಾರತೀಯ ಪರಂಪರೆ ನಮ್ಗೆ ಆ ಹೆಣ್ಣು ಮಕ್ಕಳಲ್ಲಿ ಆ ದೇವರನ್ನ ನೋಡುವಂತ, ಅವರೇ ದೇವರು ಹಾಗೆ ಅಂತೇಳಿ ಪೂಜಿಸುವಂತ ಆ ಪರಂಪರೆಯನ್ನ ಮತ್ತು ಸಂಸ್ಕಾರವನ್ನ ನಮ್ಗೆ ಹಾಕೊಟ್ಟಿದೆ. ಹಾಗಾಗಿ ನಾವು ಹೆಣ್ಮಕ್ಳನ್ನ ಅತ್ಯಂತ ಗೌರವದಿಂದ, ಭಕ್ತಿಯಿಂದ ನಾವು ಕಾಣುವಂಥದ್ದು. ಅವರೇ ಶಕ್ತಿ ಸ್ವರೂಪಿಣಿ ಆಗಿ ಅಂತೇಳಿ ನಾವೆಲ್ಲರೂ ಕೂಡ ನಂಬುವಂಥದ್ದು. ಮತ್ತು ಹೆಣ್ಣಿಗೆ ಮಾತ್ರ ಸೃಷ್ಟಿ ಮಾಡುವಂತ ಶಕ್ತಿಯನ್ನ ಭಗವಂತ ನೀಡಿದ್ದಾನೆ. ಹಾಗಾಗಿ ನೀವು ಕೊಲ್ಲಾಪುರದಮ್ಮನ ನಂಬಿದ್ರೆ ಆಕೆಗೆ ನೀವು ಮುಗ್ಧ ಭಕ್ತಿಯಿಂದ, ಶ್ರದ್ಧೆಯಿಂದ ಆಕೆಯನ್ನ ಮೊರೆ ಹೋದ್ರೆ ಆಕೆ ಯಾವುದೇ ನಿಮ್ಗೆ ಸವಾಲಿದ್ರು ಕೂಡ ಅದನ್ನ ಲೀಲಾಜಾಲವಾಗಿ ಎದುರಿಸುವಂತ ಶಕ್ತಿಯನ್ನ ಮತ್ತು ಮಾರ್ಗವನ್ನ ನೀಡ್ತಾಳೆ. ನನಗೆ ಮೊಸರುಕುಂಟೆಗೆ ಯಾವಾಗ ಬರ್ಬೇಕು ಅಂದ್ರೂ ಕೂಡ ಬಹಳ ಸಂತೋಷ ಆಗ್ತದೆ. ಮಂಜಣ್ಣ ಇಲ್ಲಿ ಎಲ್ಲ ಇವರು ಕೂಡ ಎಲ್ಲಾ ವರ್ಗದವರು ದೇವರ ಕೆಲಸ ಆಗಿ ಅಂತ ಹೇಳಿದ್ರೆ ಎಲ್ಲ ಭೇದ ಭಾವಗಳನ್ನ ಮರೆತು ಒಗ್ಗಟ್ಟಾಗಿ ನಿಂತು ದೇವರ ಕೆಲಸವನ್ನ ಮಾಡುವಂತ ಒಂದು ಮನಸ್ಥಿತಿಯನ್ನ ನಮ್ಮ ಈ ಊರಿನ ಎಲ್ಲ ಮುಖಂಡರುಗಳು ಮತ್ತು ಜನಗಳು ಹೊಂದಿರುವಂತದ್ದು ಅತ್ಯಂತ ಸಂತೋಷದ ವಿಷಯ. ಅದೇ ಸಂಸ್ಕಾರವನ್ನ ನೀವೆಲ್ಲರೂ ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದು ಬಹಳ ಮುಖ್ಯ. ದೇವ್ರಿಗಿನ್ನ ದೊಡ್ಡವ್ರು ನಾವ್ ಯಾರು ಇಲ್ಲ. ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರೋ ಅವನು. ಹಾಗಾಗಿ ಅವನಿಗೆ ನಾವು ಶರಣಾದ್ರೆ ಮಾತ್ರ ನಮ್ಗೆ ನಮ್ಮ ಜೀವನದಲ್ಲಿ ಹೊಸ ಬೆಳಕು ಮತ್ತು ಹೊಸ ದಾರಿ ಕಾಣ್ಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೊಸರುಕುಂಟೆ ಈಗ ಬಹುಶಃ ನಾಡಿನ ಎಲ್ಲಾ ಕಡೆ ಫೇಮಸ್ ಆಗ್ಬಿಟ್ಟಿದೆ. ಇಲ್ಲಿಂದ ಎಲ್ಲಾ ದೇವಸ್ಥಾನಗಳು ಕಲ್ಲು ಹೋಗುತ್ತೆ. ಇಲ್ಲಿ ಅಷ್ಟೇ ಶ್ರದ್ಧೆಯಿಂದ ನಮ್ಮ ಜನ ಈ ಸುಮ್ನೆ ಏನೋ ಸೈಜ್ ಮಾಡೋದು ಇನ್ನೇನೋ ಮಾಡೋದಕ್ಕಿಂತ ದೇವಸ್ಥಾನಗಳಿಗೆ ಕಲ್ಲು ಕೊಡುವಂತ ಇದ್ರಲ್ಲಿ ಬಹಳ ಆಸಕ್ತಿ ವಹಿಸಿ ಇವರು ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ನಮ್ಗಂತೂ ಬಹಳ ಸಂತೋಷ. ಮತ್ತು ಈ ಕಲ್ಲು ಆ ದೇವಸ್ಥಾನಗಳಿಗೆ ಹಾಕಿದ್ರೆ ಎಲ್ಲೋ ಒಂದ್ ಕಡೆ ಬಹಳ ವಿಶೇಷವಾದ ಮೆರುಗನ್ನ ಪಡೆಯುತ್ತೆ ಅಂತೇಳಿ ಈಗ ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರದ ಕೊಯ್ರಾಯಿಂದ ಅಲ್ಲ, ಈಗ ಹೆಚ್ಚು ಮೊಸರುಕುಂಟೆಯಿಂದಲೇ ಕಲ್ಲುಗಳನ್ನ ತೆಗೆದುಕೊಂಡು ಹೋಗುವಂತದ್ದನ್ನ ನಾವು ನೋಡ್ತೀವಿ. ಅದರಿಂದ ಈ ಊರಿಗೆ ಬಹಳ ದೊಡ್ಡ ಮಹತ್ವ ಇದೆ. ಮತ್ತೆ ಇಲ್ಲೊಂದು ದೊಡ್ಡ ಧಾರ್ಮಿಕ ಭಾವನೆಗಳು ಉಳ್ಳಂತ ಜನಗಳು ಖಂಡಿತವಾಗಿ ನಾವಿಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆನೂ ಕೂಡ ನೀವು ದೇವರ ಕೆಲಸಗಳಲ್ಲಿ ಇಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಆ ಊರಿನ ಧಾರ್ಮಿಕ ವಿಧಿವಿಧಾನಗಳನ್ನ ನಡೆಸ್ಕೊಂಡು ಹೋಗ್ಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಆ ತ್ರಿಶಕ್ತಿ, ಆ ಬ್ರಹ್ಮಶಕ್ತಿ, ವಿಷ್ಣು ಶಕ್ತಿ ಮತ್ತು ಪರಾಶಕ್ತಿ ನಿಮ್ಮೆಲ್ಲರನ್ನು ಕೂಡ ಕಾಯಿಲಿ. ನಾನು ಯಾಕೆ ವಿಗ್ರಹ ಮಾಡಿಲ್ಲ ಹಾಗೆ ಅಂತ ಅಂದ್ಕೊಳ್ತಿದ್ದೆ. ಅವ್ರು ಹೇಳ್ತಾ ಇದ್ರು, ಇಲ್ಲ ದೇವರು ನಮ್ಗೆ ಒಪ್ಪಿಗೆ ಕೊಡ್ಲಿಲ್ಲ ಹಾಗೆ ಅಂತ. ನೋಡಿ ಈಗ ನಾನು ಅಲ್ಲಿ ನೋಡ್ತಾ ಇದ್ದೆ ನಿಂತ್ಕೊಂಡು, ಎಷ್ಟು ಲೀಲಾಜಾಲವಾಗಿ ಅದ್ರ ಪಾಡಿಗೆ ಅದು ಕಳಶ, ನಾನು ಇವ್ರು ಎತ್ತಕ್ ಆಗ್ತದೋ ಇಲ್ವೋ ಹಾಗೆ ಅಂತ ನೋಡ್ತಾ ಇದ್ದೆ ಅಲ್ಲಿ ಆ ಕ್ರೇನ್ ಅಲ್ಲಿ. ಅಂತದ್ರಲ್ಲಿ ಇವರು ಲೀಲಾಜಾಲವಾಗಿ ಕ್ರೇನ್ ಮೂಲಕ ತಗೊಂಡೋಗಿ ಆ ಭಗವಂತನನ್ನ ಇಟ್ಟು, ನಾನು ಇಲ್ಲಿ ತೀರ್ಥ ಹಾಕ್ಲಿಲ್ವಲ್ಲ ಹಾಗೆ ಅಂತ. ಎಷ್ಟು ಚೆನ್ನಾಗಿ ಎಲ್ಲರ ಮೇಲೂ ಕೂಡ ಆ ತೀರ್ಥ ಆ ಕಳಶದ ಮೇಲೆ ಬಿದ್ದಿದ್ದೆ, ಅದೇ ತಾನೇ ತಾನಾಗಿ ಎಲ್ಲರ ಮೇಲೂ ಕೂಡ ಬೀಳ್ತಾ ಇತ್ತು. ಹಾಗಾಗಿ ಇಲ್ಲಿ ಸ್ಥಳ ಮಹತ್ವ ಇದ್ರೆ, ನಾವು ಆ ನಿಜ ಭಕ್ತಿಯನ್ನ ಹೊಂದಿದ್ರೆ ನಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಪ್ರಕೃತಿ ಸಹಾಯ ಮಾಡ್ತದೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ. ಅದರಿಂದ.